ಸಂವಾದ ಕಾರ್ಯಕ್ರಮವೊಂದರಲ್ಲಿ ಮುಜುಗರಕ್ಕೆ ಒಳಗಾಗಿದ್ದಾರೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ.
ಏನೋ ವಿಷಯ ಇದೆ, ಅದೇನು ಅಂತ ಹೇಳು.
ವಿದ್ಯಾರ್ಥಿಯೊಬ್ಬರು ನೇರವಾಗಿ ಶಿಕ್ಷಣ ಸಚಿವರಿಗೆ ಕನ್ನಡ ಬರಲ್ಲ ಅಂತ ಹೇಳಿದ್ದಾರೆ.
ಒಂದೇ ಕಣ ಕರೆಕ್ಟ್ ಆಗಿ ಹೇಳಿದ್ದೀನಿ.
ಒಂದಷ್ಟು ನೋಡ್ಸ ತೋರ್ಸೋಣ.
ಹಾ ಸರ್, ಹಾ ಸರ್.
ಪಿಕ್ಚರ್ ಇವ್ರಿಗೆ.
ಭರತ್ ಏನದ?
ಕಿವಿ ಮಂದ.
ಏಯ್, ಯಾರವನು?
ಕಾಯಂಗಡಿ ಪಾಪನ ಶಿಷ್ಯ ಸೀತಾಪತಿ ಮನೆಗೆ ಬಾಡಿಗೆ ಬಂದಿದ್ದಾನೆ ವಿಜಯ್ ಅಂತ. ಫಸ್ಟ್ ಕ್ಲಾಸ್ ಹುಡುಗ ಕಣೆ.
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ.
ಭೇಷ್, ಶಾಬಾಷ್.
ಆ ಟಿವಿ ಅವ್ರು ಬೇರೆ ಅದ್ನ ಹಾಕೊಂಡು ಹೊಡಿತಾರೆ ನೋಡಿ.
ಈ ವಯಸ್ಸಿಗೆ ಎಂಥ ವಾಗ್ಧೋರಣೆ, ಮೆಚ್ಚತಕ್ಕದ್ದೇ.
ಅಂಡ್ ಯಾರು ಅದನ್ನ ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ?
ನಾನೇ ಬಡ್ಡಿ ನಾಗ. ಏಯ್ ಹೋಗ. ಏನು
ರೆಕಾರ್ಡ್ ಮಾಡಿ take action against them. This is very stupid.
ಏನು ಬುದ್ಧಿ ಕಲ್ಸೋದು? ಏನೋ ನೀ ಸ್ಕೂಲ್ ಮೇಸ್ಟೇನೋ ಏನೋ?
ನಾಚಿಕೆ ಆಗ್ಬೇಕು ಅವನಿಗೆ.
ಕೋಪ ಮಾಡ್ಕೋಬೇಡಿ ಅಂಕಲ್, ನಾನು ಅವನ ಜೊತೆನೇ ಇರೋದು. ನನಗೆ ಅವನ ಮುಖ ನೋಡ್ದಾಗ್ಲೇ ಗೊತ್ತಾಯ್ತು ಅವನೆಂತ ಕ್ರೂರಿ ಅಂತ. ನಿಮ್ಮಂತ ಹಿರಿಯರ ಜೊತೆ ನಾವು ಹುಡುಗಾಟ ಆಡೋದು
ಸೂಟ್ ಮಾಡ್ಬಿಡಕ ಅವನ್ನ.
ಅದನ್ನ ಹೇಳಿ ಯಾರು ಅವರು ಟೀಚರ್ ಯಾರಿದ್ದಾರೆ BO, no, this has to be taken up very seriously.
ನೀ ನನ್ನ ತಲೆ ತೆಗೆದಿರ್ಲಿ.
ಫೀಡಿಂಗ್ ಬಾಟ್ಲಲ್ಲಿ ಹಾಲು ಹೆಂಗ್ ಕುಡಿಯೋದು ಅಂತ ಫಸ್ಟ್ ಕಲ್ತ್ಕೊಂಬ ಹೋಗಲೇ.
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು. ಯಾ ಯಾ ಕರೆಕ್ಟಾ? ಹಾಂ, no no, yeah yeah they said no, you have to take action. ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ನನಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಪ್ರಿಸ್ಟೀಜ್ ಪ್ರಿಸ್ಟೀಜ್. ಅವನಿಂದ ಮಾತ್ರ ನಾನು ಸೋಲ್ಬಾರ್ದು.
ಏನೇ ಸೋಲ್ಬಾರ್ದು? ಸೋತಾಗ್ಲೇ ಬೀದಿ ಬಂದಾಯ್ತು ನಾವು.
ಇಂಥ ಅಪಭ್ರಂಶ ಸಂಸ್ಥೆಯ ಆವರಣದಲ್ಲಿ ಮತ್ತೊಮ್ಮೆ ಕೇಳಿಬಂದರೆ ನಿಮ್ಮ ಜಂಗಮವಾಣಿಯನ್ನ ಜಪ್ತು ಮಾಡಬೇಕಾಗತ್ತೆ. ಜೋಕೆ.
ಹ್ಞೂ ಸರ್.
No, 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 no.